ನಿಮ್ಮ ರಾಜ್ಯ ಮಾರ್ತಾಂಡ ಬಹುಪರಾಕ್ ಬಹುಪರಾಕ್.
ಹಾಯ್ ಗೈಸ್, ಈಗ ನಮ್ಮ ಅಣ್ಣ ಅವರು ಬೆಳಗಿನ ಜಾವ ಹೋಗಿ ನಮ್ಮ ಅಣ್ಣವ್ರಿಗೆ. ಹಾಂ ಗಾಯ್ಸ್, ನಮ್ಮ ಬ್ರದರ್ ಅವರು ನಿಮ್ಮ ಜೊತೆ ಒಳ್ಳೆ ಒಳ್ಳೆ ದಿನಗಳು ಮತ್ತು ಅಲ್ಲಿಂದ ಬಂದ ಕ್ಷಣಗಳನ್ನು ಹಂಚ್ಕೋತಾರಂತೆ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಜೊತೆ. ನೋಡಿ ಗ್ಯಾಸ್, ಏನೇನು ಅನುಭವ ಆಯಿತು ಅವತ್ತು ಒನ್ ಡೇ ಅವ್ರು ಬಂದಂಥ ದಿನಗಳು ಇದು ಡೇಯಲ್ಲಿ ಹೇಳಿ ಬ್ರದರ್.
ಸ್ನೇಹಿತರೆ ನಮಸ್ಕಾರ. ನಾನು ನಿನ್ನೆ ಮಂಗಳೂರಿಂದ ಬಂದೆ. ಒಂದು 10 ಗಂಟೆ ಬಸ್ಸಿಗೆ ಬಂದು ಇಲ್ಲಿ ಹಾವೇರಿಗೆ ಬೆಳಗ್ಗೆ ಒಂದು 6:30ಗೆ ಬಂದು ಇಳ್ಕೊಂಡೆ.
ಯಾವ ಬಸ್ಸಲ್ಲಿ ಬಂದ?
ನಾನು ಗಣೇಶ್ ಬಸ್ಸಿಗೆ ಬಂದೆ.
ಗಣೇಶ್.
ಮಂಗಳೂರಿಂದ ಹಾವೇರಿಗೆ ಗಣೇಶ್ ಬಸ್ ಅಂತ ಬಿಟ್ಟಿದ್ದಾರೆ.
ಗಣೇಶ್. ಅದೇನು ನಾರ್ಮಲ್ ಬಸ್ ಏನು?
ಅದು ಸ್ಲೀಪರ್ ಕೋಚ್ ಬಸ್ ಅದು.
ಸ್ಲೀಪರ್ ಕೋಚ್ ಬಸ್ ಬಂದು.
ಅವರು ಬೆಳಗ್ಗೆ ರಾತ್ರಿ ಒಂದು 10 ಗಂಟೆಗೆ ಬಿಟ್ಟರೆ ಬೆಳಗ್ಗೆ ಒಂದು 7 ಗಂಟೆಗೆ ಬಂದು ತಲುಪ್ತಾರೆ ಹಾವೇರಿಗೆ.
ಹಾಂ, ಇಲ್ಲ ಹಾವೇರಿ ಅಲ್ಲ, ನೀನು ಸವಣೂರು ಬಂದಿದ್ದಿ ಫಸ್ಟ್.
ಹಾವೇರಿಗೆ ನಾನು
ಹಾಂ, ಅದು ತುಂಬ ಮಜಾ ಇದೆ ಗೈಸ್ ಇಲ್ಲಿ.
ಏನಂತ ಹೇಳಿದ್ರೆ ಫಸ್ಟಿಗೆ ನಾನು ಸವಣೂರಿಗೆ ಬಂದೆ. ಸವಣೂರಿಂದ ಇದು ಸಿರ್ಸಿಗೆ ಬಂದೆ. ಸಿರ್ಸಿಗೆ ಬಂದು ಸಿರ್ಸಿಯಿಂದ ನನ್ನ ಗೆಳೆಯನಾದಂಥ ಕುಮಾರ ಅವ್ರು ಹೇಳಿದರು, ಹಾವೇರಿಗೆ ಬನ್ನಿ ಅಣ್ಣ, ಸ್ವಲ್ಪ ನಮ್ದೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿದರು.
ಹಾಂ
ಹಾಗಾಗಿ ಅವ್ರದ್ದೊಂದು ಸರ್ಪ್ರೈಸಿಗೋಸ್ಕರ ನಾನು ಸಿರ್ಸಿಯಿಂದ ಬಸ್ಸನ್ನು ಚೇಂಜ್ ಮಾಡಿ ನಾನು ಹಾವೇರಿಗೆ ಬಂದೆ. ಹಾವೇರಿಗೆ ಬಂದು ನೋಡುವಾಗ ನಮ್ಮ ಸ್ನೇಹಿತರಾದಂಥ ಕುಮಾರ್ ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾನು ವಿಪರೀತ ಚಳಿ ಇತ್ತು. ಆ ಚಳಿಯಲ್ಲಿ ನನ್ನ ಸ್ನೇಹಿತ ಬರೋದು ಸ್ವಲ್ಪ ಕಷ್ಟ ಸಾಧ್ಯ ಆಯಿತು. ಆದರೂ ಬಂದು ನನ್ನ ಹತ್ರ ಬಂದು ಅಣ್ಣ ಒಂದು ಚಹಾ ಕುಡಿಯುವ ಅಂತ ಬಂದು ಇಬ್ಬರು ಕೂಡ ಒಂದು ಮಸಾಲೆ ದೋಸೆ ಎಲ್ಲ ತಿಂದ್ವಿ. ಹೋಟ್ಲಲ್ಲಿ ಮಸಾಲೆ ದೋಸೆ ತಿಂದು ನಾವೆಲ್ಲ ಸ್ವಲ್ಪ ಊರಿನಲ್ಲಿ ಇರುವಂಥ ಸ್ನೇಹಿತರ ಬಗ್ಗೆ ಹಾಗೂ ಗಣೇಶ್ ಗಣೇಶ್ ಹಾಂ
ಅಣ್ಣ, ನಾನು ಬೈಕ್ ಮೇಲೆ ಬಂದಾಗ ಎಂಥ ಚಳಿ ಅಂತೆ, ಅದು ಹೊರಗಡೆ ಅವ ಹಿಂದೆ ಕುಂತವ ಗಡ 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 ಅಂದಿದ್ದ ಪಾಪ.
ಹಾಂ ಹಾಂ
ಆ ಬರೀ ದೊಡ್ಡ ಚಳಿ, ಆ ಕಡೆ ಚಳಿ ಇಲ್ಲಲ್ಲ.
ನೋಡಿ ಸ್ನೇಹಿತರೆ, ಏನಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ತುಂಬ ಚಳಿ ಇತ್ತು. ನಾವು ಅದೇ ಸಮಯದಲ್ಲಿ ಹೋಟ್ಲಲ್ಲಿ ಚಹಾ ಕುಡಿತಾ ನನ್ನ ಸ್ನೇಹಿತರಾದಂತಹ ದೇಂದಿ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, ಹಾಗೂ ಗಿರಿ ಆಗಿರ್ಬೋದು, ಪಿಂಡ ಸುನ್ಲ ಆಗಿರ್ಬೋದು, ಹಾಗೂ ನಮ್ಮ ಯಾರಂತ ಹೇಳಿದ್ರೆ
ಅಣ್ಣ, ನೀವು ಮಂಗಳೂರು
ಗಣೇಶ್.
ಗಣೇಶ್ ಮತ್ತೆ ನಮ್ಮ ಹುಡುಗರೆಲ್ಲ ನೆನೆಸ್ಕೊಂಡು ತುಂಬ ಖುಷಿ ಪಟ್ವಿ. ನಮಗೆ ತುಂಬ ಖುಷಿ ಅಂದರೆ ತುಂಬ ಖುಷಿ ಆಯಿತು. ಈ ದಿನದ ಏನಪ್ಪಾ ಅಂತ ಹೇಳಿದ್ರೆ ಈ ಚಳಿ, ಈ ವಾತಾವರಣ, ನಮ್ಮ ಹಾವೇರಿಯ ಈ ಸಂಸ್ಕೃತಿ ಅಂದರೆ ಇಲ್ಲಿ ವಾತಾವರಣ, ಈ ಮಂಗಳೂರು ವಾತಾವರಣನೇ ಬೇರೆ, ಇಲ್ಲಿ ವಾತಾವರಣನೇ ಬೇರೆ. ಈ ಕ್ಲೈಮೇಟಿಗೆ ಅನುಸಾರವಾಗಿ ನಾವು ಹೊಂದ್ಕೊಂಡು ಹೋಗ್ಬೇಕಾಗ್ತದೆ. ಹಾಗಾಗಿ ನಾನು ಸ್ವೆಟರ್ ಮತ್ತೆ ಕ್ಯಾಪನ್ನು, ತಲೆಗೆ ಮಂಕಿ ಕ್ಯಾಪನ್ನು ಕೂಡ ಹಾಕೊಂಡು ಬಂದಿದ್ದೆ. ಯಾಕಂದ್ರೆ ವಿಪರೀತ ಚಳಿ ಇರೋ ಕಾರಣ ನಾವು ಮುಂದಾಲೋಚನೆ ಮಾಡಿಕೊಂಡು ನಾನು ನಮ್ಮ ಸ್ನೇಹಿತರು ಹೇಳಿದ್ರು, ತುಂಬಾ ಚಳಿ ಇದೆ ಊರಲ್ಲಿ, ನೀವು ಒಂದು ಜಾಕೆಟ್ ಮತ್ತೆ ಒಂದು ಟೋಪಿ ಹಾಕೊಂಡು ಹೋಗಿ ಅಂತೇಳಿ.
ಅಣ್ಣ, ತುಂಬ ಸೇಫ್ಟಿ ಆಗಿರ್ಬೇಕಲ್ಲ, ಆರೋಗ್ಯ ಕಾಪಾಡಕ್ಕೆ. ಹಾಂ
ಹಾಗಾಗಿ ನಮಗೆ ತುಂಬಾ ಖುಷಿ ಆಯ್ತು ನಮಗೆ ಹೇಳಿದ್ದಕ್ಕೆ.
ಹಾಂ
ಯಾಕಂದ್ರೆ ಬೆಳಿಗ್ಗೆ ಬರುವಾಗ ಸಾಗರದಿಂದ ಸ್ಟಾರ್ಟ್ ಆದಂತಹ ಚಳಿ ನಮಗೆ ಹಾವೇರಿ ಅಲ್ಲ, ನಮ್ಮ ತಾಂಡ ಬರೋವರೆಗೂ ಕೂಡ ವಿಪರೀತ ಚಳಿ ಇತ್ತು.
ಹಾಂ ಚಳಿ 9:30 ಆದರೂ ಚಳಿ ಕಡಿಮೆ ಆಗಿಲ್ಲ ಗೈಸ್.
ಈ ದಿನ ನನ್ನ ಸ್ನೇಹಿತನಿಗೆ ಒಂದು ಹೊಸದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಹೊಸ ಹೊಸ ಕಲೆಗಳು, ಮನುಷ್ಯನಿಗೆ ಹೊಸ ಹೊಸ ಕಲೆಗಳು ಹುಡ್ತವೆ.
ಸೇಫ್ಟಿ ಇರಲ್ಲ
ಹಾಗಾಗಿ ಅವನಿಗೊಂದು
ಅಣ್ಣ, ಸಜೆಷನ್ ಕೊಡು ಅವ್ರಿಗೆ ಏನಂದ್ರೆ, ಚಳಿಗಾಲದಲ್ಲಿ ಸ್ವಲ್ಪ ಸೇಫ್ಟಿ ಇರಿ ಆರೋಗ್ಯದ ಬಗ್ಗೆ.
ಚಳಿಗಾಲದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನೀವು ಕಿವಿಯನ್ನ ಬೆಚ್ಚಗಿಟ್ಕೊಳ್ಳಿ.
ಹಾಂ, ಬೆಚ್ಚಗಿಟ್ಕೊಳ್ಳಿ. ಹಾಂ,
ಫಸ್ಟ್ ಆಫ್ ಆಲ್ ಯಾಕಂತ ಹೇಳಿದ್ರೆ, ಈಗ ಕಿವಿ ಬೆಚ್ಚಗಿದ್ರೆ ನಮಗೆ ಒಂದು 50% ಚಳಿಯನ್ನ ನಾವು ಕಂಟ್ರೋಲ್ ಮಾಡ್ಬೋದು.
ಹೌದು,
ಕಿವಿ ನಮ್ದು ಬೆಚ್ಚಗಿರ್ಲಿಲ್ಲ ಅಂದ್ರೆ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಬಾಡಿ, ನಮ್ಮ ಮೈಂಡ್ ಇದೆ ಅಲ್ಲ, ನಮ್ಮ ಬ್ರೈನ್, ಅದು ತುಂಬಾ ಸೆನ್ಸರ್ ಇರುತ್ತೆ.
ಆರೋಗ್ಯ ಕೆಡ್ಬೋದು, ವರ್ಕ್ ಆಗಲ್ಲ.
ಹಾಗಾಗಿ ನಾವು ಅದನ್ನು ಸೇಫ್ಟಿಯಾಗಿ ಇಟ್ಕೊಂಡ್ರೆ ನಮ್ಗೆ ಯಾವುದೇ ರೋಗಗಳು ಬರೋದಿಲ್ಲ. ಹಾಗಾಗಿ ಈ ಚಳಿಗಾಲದಲ್ಲಿ ಸ್ವಲ್ಪ ನಮ್ಮ ಕಿವಿಯನ್ನ ಬೆಚ್ಚಗಾಗಿ ಇಟ್ಕೋಬೇಕು.
ಸೇಫ್ಟಿ ಆಗಿ
ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಸ್ವಲ್ಪ ಬಿಸಿನೀರೆಲ್ಲ ಕುಡಿಬೇಕು. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಬೇಕು. ಹಾಗೂ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಇತ್ತೀಚಿನ ಜೀವನದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ನೀವು ಜಾಸ್ತಿ ದಿನ ಬದುಕ್ಬೇಕಂತ ಹೇಳಿದ್ರೆ ಒಳ್ಳೊಳ್ಳೆ ಸ್ನೇಹಿತರೊಟ್ಟಿಗೆ ಖುಷಿಯಾಗಿ ನಗ್ನಗ್ತಾ ಇರಿ. ಮತ್ತೆ ನಿಮ್ಮ ಕೆಲವೊಂದು ಕಷ್ಟ ಸುಖಗಳನ್ನು ನಿಮ್ಮ ಪ್ರೀತಿ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ.
ಹಂಚ್ಕೊಳ್ಳಿ. ಎಲ್ಲಿ ಕೂಡ್ತೀವಿ
ಸ್ನೇಹಿತರ ಅಂತ ಹೇಳಿದ್ರೆ ನೀವು ಪ್ರತಿಯೊಬ್ಬರಿಗೆ ನೀವು ಯಾವ ತರ ಒಂದು ಆಯ್ಕೆ ಮಾಡಿರ್ತೀರಿ, ಅದ್ರ ನಿಮ್ಮ ಮೇಲೆ ಡಿಪೆಂಡ್ ಇರುತ್ತದು. ನಮ್ಮ ಸ್ನೇಹಿತರು ನಮ್ಮೊಟ್ಟಿಗೆ ಇರುವಂಥವ್ರು ನಮಗೆ ಒಳ್ಳೇದನ್ನ ಬಯಸುವಂತಹ ಸ್ನೇಹಿತರನ್ನ ನಾವು ಹೊಂದ್ಕೊಳ್ಬೇಕು ಫಸ್ಟ್ ಆಫ್ ಆಲ್.
ಅಣ್ಣ.
ಆಮೇಲೆ ನಮ್ದೇನಿದೆ ಕಷ್ಟ ಸುಖಗಳನ್ನ ಅವರೊಟ್ಟಿಗೆ ಹಂಚ್ಕೊಂಡ್ರೆ ಅವ್ರು ನಮ್ಗೆ ಎಷ್ಟೇ ಆದ್ರೂ ಕಷ್ಟ ಆದ್ರೂ ಕೂಡ ನಮ್ಮೊಂದಿಗಿದ್ದು ನಮ್ಮ ಕಷ್ಟಕ್ಕೆ ಸಹಾಯಕ್ಕೆ ಭಾಗಿಯಾಗ್ತಾರೆ.
ಇನ್ನೊಂದು ಅಲ್ಲ, ಇನ್ನೊಂದು ಬ್ರದರ್, ಇನ್ನೊಂದು ಟೈಮಿಂಗ್ ಅನ್ನೋದು ನಮ್ಮ ಕೈಯಲ್ಲಿಲ್ಲ.
ಗೊತ್ತೇ?
ಯಾವ್ಯಾವ ಕ್ಷಣ ನಾವು ಎಲ್ಲೆಲ್ಲಿ ಕೂಡ್ತೇವೋ ಅಲ್ಲೆಲ್ಲೇ ತುಂಬ ಸಂತೋಷದಿಂದ ಆ ಕಾಲನ ಕಳೆದು ಬಿಡಬೇಕು.
ಹೌದು.
ಯಾಕಂದರೆ ಆ ಟೈಮಿಂಗ್ ನೆಕ್ಸ್ಟ್ ಟೈಮ್ ಸಿಗಲ್ಲ. ಯಾವಾಗ ಏನಕ್ಕೆ ಎಲ್ಲಿ ಹೆಂಗೆ ಸಿಗ್ತಾವ ಅನ್ನೋದು ಗೊತ್ತಾಗಲ್ಲ.
ಸಂತೋಷದ ಕ್ಷಣಗಳನ್ನ ನಾವು ಯಾವಾಗಲೂ ಮರಿಬಾರ್ದು. ಮತ್ತು ಇನ್ನೊಂದು ಏನಂತ, ಸಂತೋಷದ ಕ್ಷಣಗಳನ್ನ ನಾವು ಮರುಕಳಿಸ್ತಾ ಇರಬೇಕು.
ಎಸ್,
ಈಗ ನನ್ನ ಸ್ನೇಹಿತ ಇದ್ದಾನೆ ಸುನೀಲ್ ಅಂತೇಳಿ, ಅವನೀಗ ಪ್ರಸ್ತುತವಾಗಿ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕೇರಳದಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾನೆ.
ಹೌದು ಹೌದು. ಸಿಂಗರ್ ಅವರು, ಗಾಯಕ.
ಅವನಿಗೆ ಅವನ ಯೂಟ್ಯೂಬ್ ಚಾನಲಲ್ಲಿ ಒಂದು 6,500 ಸಬ್ಸ್ಕ್ರೈಬರ್ ಇದ್ದಾರೆ.
ಸಬ್ಸ್ಕ್ರೈಬ್ ಇದೆ,
ಮತ್ತೆ ಗಿರೀಶ್ ಅಂತ ಇದ್ದಾನೆ, ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾನೆ. ಅವನು ಕನ್ನಡ ನ್ಯೂಸ್ GK ಅಂತೇಳಿ ಅವನು ಚಾನಲ್ ಕೂಡ ಒಳ್ಳೆ ನಡೀತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ.
ಡೆವಲಪ್ಮೆಂಟ್ ಇದೆ.
ಹಾಗೂ ಇನ್ನು ನಮ್ಮ ಕುಮಾರ ಕುಮ್ಮಿ ಬಂಜಾರ ಅಂತೇಳಿ ಒಂದು ಹೊಸದಾಗಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ.
ಬಂಜಾರ ವ್ಲಾಗ್
ಅವ್ರದ್ದು ಚಾನಲ್ ತುಂಬ ನಡೀತಾ ಇದೆ. ನಾನು ಹೊಸ ಹೊಸ ವಿಡಿಯೋ ಹಾಕ್ಲಿಕ್ಕೆ ಅವ್ರಿಗೂ ಕೂಡ ಸಜೆಷನ್ ಮಾಡ್ತಾ ಇರ್ತೀನಿ.
ಹೊಸದಾಗಿ ಪ್ರಯತ್ನ ಮಾಡಿ ಎಲ್ಲರಿಗೆ ಸಜೆಷನ್ ಅದ.
ಜೀವನದಲ್ಲಿ ಏನಾದರೂ ಹೊಸದನ್ನ ನಾವು ಕಂಡುಕೋಬೇಕು.
ಹೌದು
ಏನಾದರೂ ಒಂದು ಹೊಸ ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ನಾವು ಸ್ವಲ್ಪ ಪ್ರಯತ್ನವನ್ನ ಪಡಬೇಕು. ಪ್ರಯತ್ನ ಪಡಲಿಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ನಾವು ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಣ್ಣ, ಇನ್ನೊಂದು ನಾನು ಸೆಂಟೆನ್ಸ್ ನೋಡಿದೆ ಬೆಳಗ್ಗೆ, ಹುಡುಕಿದ್ರೆ ಭಗವಂತನೇ ಕಾಣ್ತಾನಂತೆ ನಮ್ಗೆ.
ಆದರೂ ಪ್ರಯತ್ನ ಮಾಡಿದರೆ ಭಗವಂತನೂ ನೋಡ್ಬೋದು.
ಹೌದು ಹೌದು ಹೌದು.
ಪ್ರಯತ್ನಕ್ಕೆ ಯಾವತ್ತು ಫಲ ಇದ್ದಿದ್ದು
ನಾವು ಅದೇ ಪ್ರಯತ್ನ ಪಟ್ಟರೆ ನಮಗೆ ಯಾವುದು ಅಸಾಧ್ಯವಾದದ್ದಂತೂ ಇಲ್ವೇ ಇಲ್ಲ ಈ ಜಗತ್ತಲ್ಲಿ.
ಫಲ ಇಲ್ವೇ ಇಲ್ಲ. ಹೌದು ಹೌದು ಹೌದು
ಹಾಗಾಗಿ ಈಗ ನಮ್ಮ ಗಿರೀಶ್ ನೋಡಿ, ಒಂದು ತಿಂಗಳಾಯಿತು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ, ಈಗಾಗಲೇ ಅವನಿಗೆ 1000 ಸಬ್ಸ್ಕ್ರೈಬ್ ಇದ್ದಾರೆ.
ಹೌದು.
ಅವರು ವಿಡಿಯೋ ಎಷ್ಟು ಗೊತ್ತಾ, ಯೂಟ್ಯೂಬಲ್ಲಿ ಕೇವಲ 10 ವಿಡಿಯೋವನ್ನು ಹಾಕಿದ್ದಾರೆ.
7 ವಿಡಿಯೋ ಬರೀ, ಹಾಂ, 10 ವಿಡಿಯೋ.
ಇಡೀ ದೇಶದಾದಂಥ ಈಗ ಪ್ರಸ್ತುತವಾಗಿ ಮೋದಿ ಮತ್ತೆ ಟ್ರಂಪ್ ಆಗಿರ್ಬೋದು, ಮೋದಿ ಮತ್ತೆ ಪುಟಿನ್ ಆಗಿರ್ಬೋದು, ರಷ್ಯಾದ ಪ್ರಧಾನಿ ಪುಟಿನ್ ಆಗಿರ್ಬೋದು, ಮತ್ತೆ ದೇಶದ ಗಡಿಯ ಬಗ್ಗೆ, ಮತ್ತೆ ಪ್ರಸ್ತುತವಾಗಿ ದೇಶದಲ್ಲಿ ಏನ್ ನಡೀತಾ ಇದೆ ಸ್ಥಿತಿಗತಿಗಳ ಬಗ್ಗೆ ಇವರು ನಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ.
ಪುಟಿನ್ ಪುಟಿನ್ ಆಗಿರ್ಬೋದು, ದೇಶದ ಬಗ್ಗೆ ನ್ಯೂಸ್. ಹೌದು ಹೌದು,
ನಮ್ಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಸ್ನೇಹಿತರೆಲ್ಲ ಇಷ್ಟೆಲ್ಲ ಬೆಳೀತಾ ಇರುವಾಗ ನಮಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ. ನಮ್ಮ ಫ್ರೆಂಡ್ ಸುನಿಲ ಇದ್ದಾನೆ, ಅವನು ಒಳ್ಳೆ ಸಿಂಗರ್. ಈ ಕರ್ನಾಟಕಕ್ಕೆ, ಈ ಸಂಗೀತ ಲೋಕಕ್ಕೆ ಒಳ್ಳೆ ಒಳ್ಳೆ ಹಾಡುಗಳನ್ನ ಹಾಡಿ ಎಲ್ಲರಿಗೂ ಕೂಡ ಮನರಂಜನೆಯನ್ನು ಕೊಟ್ಟಿದ್ದಾನೆ.
ಮನೋರಂಜನೆ ಮಾಡ್ತಾರೆ.
ನಮ್ಮ ತಾಂಡದಲ್ಲಿ ಪ್ರತಿಯೊಂದು ಗೀತೆಗಳು ಬೆಳಗ್ಗೆ ಎದ್ದು ನಾವು ಕೇಳ್ತಿರ್ತೀವಿ.
ಎಸ್ ಎಸ್,
ಈಗ ಟೇಪ್ ರೆಕಾರ್ಡ್ಗಳಾಗಿರ್ಬೋದು, ಈಗ ಮ್ಯೂಸಿಕ್ ಸಿಸ್ಟಮ್ ಅಲ್ಲಾಗಿರ್ಬೋದು, ಅವರ ಗೀತೆಗಳನ್ನ ನಮ್ಮ ತಾಂಡದ ಹುಡುಗರು ಹಾಕ್ತಿರ್ತಾರೆ. ಅವಾಗ ಆ ಹಾಡನ್ನು ಕೇಳುವಾಗ ನನ್ನ ಸ್ನೇಹಿತ ಹಾಡ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿದೆ ಆ ಹಾಡು ಅಂತ ನಾವು ಅವನಿಗೆ ತುಂಬಾ ಹೆಮ್ಮೆ ಆಗ್ತದೆ. ಹಾಗಾಗಿ ನೀವು ಕೂಡ ಜೀವನದಲ್ಲಿ ಏನೋ ಒಂದು ಹೊಸದಾಗಿ ಒಂದು ಪ್ರಯತ್ನವನ್ನು ಮಾಡಿ, ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ. ಎಸ್.